ಸರ್, ಎಷ್ಟೋ ಸಿನಿಮಾಗಳೀಗ ಆ್ಯಕ್ಚುಲಿ kannada ಇಂಡಸ್ಟ್ರಿಯಲ್ಲಿ ಡಬ್ ಬೀಳ್ತಾ ಇದ್ದಾವೆ. ಎಷ್ಟೋ ಹೀರೋಗಳು ಥಿಯೇಟ್ರಿಗೆ ಹೋಗಿ ನಮ್ಮ cinema ನೋಡಿ ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ. ಸೊ ನಿಮ್ಮ cinema ಈ ಲೆಕ್ಕದಲ್ಲಿ ನೋಡೋದಾದರೆ ಹೇಗೆ ಇದು ಮಾಡ್ಬೋದು, ಔಟ್ಪುಟ್ ಕೊಡ್ಬೋದು ಅಂತೀರಾ?
ಗೊತ್ತಿಲ್ಲ ಸರ್. ಅಂದರೆ ಪ್ರಯತ್ನ ಮಾತ್ರ ನಮ್ಮದು ಸಿನಿಮಾದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಜನಕ್ಕೆ ಏನು ಬೇಕು ಅನ್ನೋ ನಾಡಿ ಮಿಡ್ತಾರೆ. ನಮ್ಮ ಮೋಹಿತ್ ಸರ್ ಇದುವರೆಗೂ ಶಾರ್ಟ್ ಫಿಲಮ್ ಯಾವುದೂ ಸೋತಿಲ್ಲ ಸರ್. ಅಂದರೆ ಜನಕ್ಕೆ ಏನು ಬೇಕು ಅಲ್ಲಲ್ಲ, ಅಂದರೆ ಜನಕ್ಕೆ ಏನು ಬೇಕು ಅದನ್ನೇ ಕೊಡ್ತಾ ಇದ್ದಾರೆ.
ಬಟ್ ಸೋಷಿಯಲ್ ಮೀಡಿಯಾ ಬೇರೆ ಆಗುತ್ತೆ.
ಅಲ್ಲೂ ಎಂಟರ್ಟೈನ್ಮೆಂಟು, ಇದು ಎಂಟರ್ಟೈನ್ಮೆಂಟೇ. ಸರ್ಗೆ ಗೊತ್ತು ಜನಕ್ಕೆ ಏನು ಬೇಕು ಅನ್ನೋದು. ಸೊ ಆ ಆ ನಾಡಿನ ಹಿಡಿದು cinema ಮಾಡಿದ್ದಾರೆ. ಸೊ ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ಕೆಲವೊಂದು ಕಡೆ ನೋಡಿದಾಗ ಹೌದಪ್ಪ ಇದನ್ನ ಇದನ್ನೇ ಎಕ್ಸ್ಪೆಕ್ಟ್ ಮಾಡಿದ್ದು ನಾವು ಇಷ್ಟು ದಿನ, ಇದೇ ನಮ್ಗೆ ಬೇಕಾಗಿದ್ದು ಮನರಂಜನೆ, ನಮ್ಗೆ ಒಡಿ ಬಡಿ ಅಪಾರ್ಟ್ ಅದು ಸಕ್ ಸಪ್ರೇಟಾಗಿ ಇಟ್ರು ನಾವು ಥಿಯೇಟ್ರಿಗೆ ಬಂದು ನೋಡಿದಾಗ ನಮಗೇನಂದರೆ ಇಡೀ cinema ನಕ್ಬಿಟ್ಟು ನಮಗೇನೋ ಟೆನ್ಷನ್ನು ಸ್ಟ್ರೆಸ್ಸು ಪ್ರೆಷರ್ ಏನೇ ಇದ್ರೂ ಕಳ್ಕೊಂಡು ಹೋಗ್ಬೇಕು ಬಂದು ಥಿಯೇಟ್ರಿಗೆ. ಆಮೇಲೆ ಇನ್ನೊಂದು ಎರಡು ವರ್ಷ ಬಿಟ್ಬಿಟ್ಟು ಯಾವ್ದಾದ್ರು ಚಾನಲಲ್ಲಿ ಹಾಕಿದ್ರು ಸಿನಿಮಾನ, ಏ ಹಾಕು ಈ cinema ನೋಡಬೇಕು ಆ ಥರ. ನೀವು ಎಷ್ಟೇ ವರ್ಷ ಕಾಮಿಡಿ ಸಿನಿಮಾಗಳಿಗೆ ಇದಿಲ್ಲ ಸರ್, ಎಂಡೇ ಇಲ್ಲ ಸರ್.
ಅಧ್ಯಕ್ಷ cinema ಅಧ್ಯಕ್ಷ cinema ಉದಾಹರಣೆ ಅನ್ಬೋದು ಆ್ಯಕ್ಚುಲಿ.
ಹಾಂ, ನೀವು ಅದನ್ನೇ ತಗೊಬೋದು, ಇಲ್ಲ ಕೋತಿಗಳು ಸರ್ ಕೋತಿಗಳು, ಕುರಿಗಳು ಸರ್ ಕುರಿಗಳು, ಆಮೇಲೆ ಅನಂತ್ನಾಗ್ ಸರ್ದು ಸೀರೀಸ್ ಆಫ್ ಕಾಮಿಡಿ ಸಿನಿಮಾಗಳು ಬಂತು, ಆಮೇಲೆ ಯಾರಿಗೆ ಸಾಲುತ್ತೆ ಸಂಬಳ, ಈ ಥರ ಎಲ್ಲ ತುಂಬ ಸಿನಿಮಾಗಳು ಬಂತು.
ಕೋತಿಗಳು, ಹೌದು, ಅವೆಲ್ಲ ಸೂಪರ್ ಹಿಟ್ ಸಿನಿಮಾಗಳು. ಆ series of comedy cinema cinema but ಈ ಫ್ಲಾಪ್ ಆಗಿಲ್ಲ.
ಅದನ್ನು ಇವತ್ತು ನಾವು ಥಿಯೇಟ್ರ್ ಇದು ಟಿ ವಿಲಿ ಹಾಕಿದ್ರೆ ಚಾನಲ್ಗಳಲ್ಲಿ ಇಡೀ ಮನೆಯವ್ರು ಕೂತ್ಕೊಂಡು ನೋಡ್ತಾರೆ ಸಿನಿಮಾಗಳನ್ನ.
ಹೌದು ಸರ್, ಈಗ ಸಾಧು ಕೋಕಿಲ್ ಸರ್ ಆಗಿರ್ಬೋದು ಮತ್ತು ಚಿಕ್ಕಣ್ಣವ್ರಾಗಿರ್ಬೋದು, ಅವರು ಸಹಿತ ಕಿರುತೆರೆಯಿಂದ ಹಿರಿತೆರೆಗೆ ಬಂದವರು. ಸೊ ಅವ್ರ ಅವ್ರನ್ನ ಇಟ್ಕೊಂಡು ಈ cinema ಏನಾದರೂ ರೆಡಿ ಮಾಡಿದರೆ ಹೇಗೆ ಅಂತ, ಅವರ ಕಾಮಿಡಿ ಟೈಮಿಂಗ್ ಆಗಿರ್ಬೋದು, ಅವರ ಆ್ಯಕ್ಟಿಂಗ್ ಲೆವೆಲ್ ಆಗಿರ್ಬೋದು, ಅದನ್ನು ರೀಚ್ ಮಾಡ್ಬೋದು ಅಂತೀರಾ?
ಇಲ್ಲ ಸರ್, ಜೆ ಆರ್ ಎಮ್ ಟೈಮಿಂಗಲ್ಲಿ ಮಾಡಿರೋ ಸರ್ ಎಲ್ಲರೂ.
ಸರ್ ಹಂಗಾಗಲ್ಲ. ಅಂದರೆ ನೀವು ಇಷ್ಟು ದಿನ ನೋಡಿರೋವಂಥ ಕಾಮಿಡಿ ಇದರಲ್ಲಿ ಇರಲ್ಲ ಸರ್.
ಹಾಂ
ಅಂದರೆ ಕಾಮಿಡಿ ಬಲವಂತವಾಗಿ ನಾವು ಏನೋ ಒಂದು ಆ್ಯಕ್ಟ್ ಮಾಡಿ ನಗಿಸ್ಬೇಕು ಅಂತ ಇಲ್ಲಿ ಮಾಡಿಲ್ಲ. ಅವರು ಏನಂದರೆ ಸೀನಲ್ಲೇ ಆಲ್ರೆಡಿ ಕಾಮಿಡಿ ಇರುತ್ತೆ. ಅಂದರೆ ನಾವು ನಗ್ಸಿ ನಗ್ ನಗೋ ಅಂತ cinema ಅಲ್ಲ ಇದು. ನಾವು ಏನೋ ಒಂದು ಮಾಡ್ತೀವಿ, ಅದು ನಿಮ್ಗೆ ನಗು ಬರುತ್ತೆ ಅನ್ನೋ ಒಂದು cinema.
ಹಾಂ ಹಾಂ
ಈಗ ಚಿಕ್ಕಣ್ಣವರಾಗಿರ್ಬೋದು, ಸಾಧು ಸಾಗರ್ ಆಗಿರ್ಬೋದು, ಇವರೆಲ್ಲ ಲೆಜೆಂಡ್ಸು.
ಹಾಂ ಹಾಂ
ಅವ್ರನ್ನ ರೀಚ್ ಮಾಡೋಕ್ಕಾಗಲ್ಲ ನಾವು. ಅಂದರೆ ಅಂದರೆ ಅವ್ರನ್ನ ಟಚ್, ಅವ್ರದ್ದೊಂದು ವೇ ಆಫ್ ಕಾಮಿಡಿ ಬೇರೆ ಇರುತ್ತೆ. ಏನು ಮಾಡ್ಬೋದು ನಾವು ಅಂದರೆ ಅವ್ರ ದಾರಿಲಿ ಹೋಗ್ಬೋದು ಅಷ್ಟೇ.
ಹಾಂ.
ಅಂದರೆ ಅವರು ಒಂದು ಸ್ಟೇಜ್ ನಮಗೊಂದು ಕ್ರಿಯೇಟ್ ಮಾಡಿಕೊಟ್ಬಿಟ್ಟು ಒಂದು ನೆಕ್ಸ್ಟ್ ಸ್ಟೇಜ್ಗೆ ಹೋಗಿದ್ದಾರೆ ಅವರು. ಇವಾಗ ನಮಗೆಲ್ಲ ಸ್ಪೇಸ್ ಮಾಡಿಕೊಟ್ಬಿಟ್ಟು ಹೋಗಿದ್ದಾರೆ, ನಾವು ಅದನ್ನು ಯೂಸ್ ಮಾಡ್ಕೊಬೇಕಷ್ಟೆ.
ಸೊ ಕತೆ ಎಷ್ಟು ದಿನದಲ್ಲಿ ರೆಡಿ ಆಯ್ತು ಸರ್ ಇದು amruthanjan ಕತೆ?
ಒಂದು ವರ್ಷ ಆಯಿತು ಸರ್,
ಹತ್ತತ್ರ ಹಾಂ ಒಂದು ವರ್ಷ ಒಂದು
ಒಂದು ವರ್ಷ ಆಯಿತು.
ಒಂದು ವರ್ಷ ಬರ್ತಾರೆ
ಅಂದರೆ ನಾನು ಈ ಹಿಂದೆನೇ ನೋಡಿದ್ದೇನೆ ಆ್ಯಕ್ಚುಲಿ ಯೂಟ್ಯೂಬಲ್ಲಿ amruthanjan cinema ಬರ್ತಾ ಇದೆ ಅಂತ. ಬಟ್ ಇಷ್ಟು ಲೇ ಭಾಳ ಸ್ವಲ್ಪ ಲೇಟ್ ಆಯಿತು ಅನಿಸುತ್ತೆ.
ಸರ್. ಅದೇ ಸರ್ ಪರ್ಫೆಕ್ಷನಿಸ್ಟು
ಲೇಟಾಗಿ ಬಂದರು ಲೇಟೆಸ್ಟ್ ಆಗಿ ಬರ್ತೀವಿ.
ಪರ್ಫೆಕ್ಷನ್ ಸಲುವಾಗ.
ಹೆಂಗೆ ಅಂದರೆ ಒಂದು ಸತಿ ಹೀರೋಗೆ ಶೂ ಬಂದಿರಲಿಲ್ಲ ಅನ್ಕೊಂಡಿದ್ದ ಕಲರಲ್ಲಿ.
ಹಾಂ,
ನಾನು ನಿನ್ನೆನೇ ಹೇಳ್ದೆ ಯಾವುದೋ ಒಂದು ಇಂಟರ್ವ್ಯೂನಲ್ಲಿ, I think ಇದು ಶೂ ಬಂದಿಲ್ಲ ಹೇಳಿದ ಕಲರು ಅಂತ ಅರ್ಧ ದಿನ ಶೂಟ್ ನಿಲ್ಲಿಸಿದ್ರು, ಶೂ ಬಂದಿಲ್ಲ ಅಂತ.
ಶೂ, ಕೇವಲ ಶೂ ಸಲುವಾಗಿ,
ಇದು ನಿಜ, ಸುಮ್ಮನೆ ಹೇಳ್ತಾ ಇಲ್ಲ.
ಮತ್ತೆ ಇನ್ನೂ ಏನೇನು ಬಂದಿಲ್ಲ ಅಂತ ಲೇಟ್ ಆಯ್ತೇನೋ.
ನೀವು ಯಾ ಇಲ್ಲ, ಅದು ಅಂದರೆ ಪರ್ಟಿಕ್ಯುಲರಾಗಿ ಹಿಂಗೆ ಆಗಲೇಬೇಕು, ಇದು ಇದು ಏನು ಅನ್ಕೊಂಡಿದ್ರೆ ಅದನ್ನು ಮಾಡೋಣ ಅನ್ನೋದಕ್ಕೆ ಶೂನೋ ಚಪ್ಪಲಿನೋ ಸಮಥಿಂಗ್ ಏನೋ ಬಂದಿಲ್ಲ ಅಂತ ಒಂದು ನಾಲ್ಕು ಅವರ್ ಅಂತೂ ಶೂಟ್ ಬ್ರೇಕ್ ಮಾಡಿದರು.
ಹಾಂ,
ಅದು ತರಿಸಿ ಯಾಕೆ ತರಿಸಿಲ್ಲ, ಹಂಗದು ಬೇಕೇ ಬೇಕು ಅನ್ನೋ ಇದಕ್ಕೆ, ಅಂದರೆ ಆ ಥರ ಪರ್ಫೆಕ್ಷನ್ ಆಯಪ್ಪ.
ಇನ್ನು ನೀವು ಕಮರ್ಷಿಯಲ್ ಬಿದ್ದಾದ್ಮೇಲೆ ಇನ್ನು ಯೂಟ್ಯೂಬ್ನ ಕಂಟಿನ್ಯೂ ಮಾಡ್ತೀರಾ ಅಥವಾ ಕಮರ್ಷಿಯಲ್ನೇ ಒಯ್ದು ಬಿಡ್ತೀರಾ ಹೇಗೆ ಅಂತ?
ಗೊತ್ತಿಲ್ಲ ಸರ್. ಸರ್ ಅಂದರೆ ನಮಗೇನಂದರೆ ನಾವು ಬಂದಿರೋದೇ Entertainment ಕೊಡಬೇಕು ಅಂತ. ಸೊ ನಮ್ಗೆ ಎಲ್ಲಿ ಅವಕಾಶ ಒಳ್ಳೆ ತೂಕವಾಗಿರುವಂಥ ನಗ್ಸೋಕ್ಕೆ ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಮಾಡ್ತಾ ಇರ್ತೀವಿ ನಾವು. ಸೊ ಯೂಟ್ಯೂಬಲ್ಲಿ ಚೆನ್ನಾಗಿ ಸಿಕ್ಕಿದಾಗ ಅಲ್ಲೂ ಮಾಡ್ತೀವಿ, ಇಲ್ಲೂ ಬ ಅಂದರೆ ನಮಗೇನು ಮನೋರಂಜನೆ ಜನಕ್ಕೆ ಕೊಡ್ಬೇಕು, ಜನದ ಜೊತೆ ಕನೆಕ್ಟ್ ಆಗಿರಬೇಕು. ಗೊತ್ತಿಲ್ಲ, ಅದು ಮುಂದೆ ಯೋಚನೆ ಮಾಡೋಣ.
ಈ ಸಂಕ್ರಾಂತಿ ಇದೇ ಇದಕ್ಕೆ ರಿಲೀಸ್ ಮಾಡ್ತಿದ್ರಾ ಹೇಗೆ?
ಜನವರಿ ಮೂವತ್ತಕ್ಕೆ ರಿಲೀಸ್ ಸರ್ amruthanjan cinema, ಜನವರಿ ಮೂವತ್ತಕ್ಕೆ ರಿಲೀಸ್.
ಜನವರಿ ಮೂವತ್ತಕ್ಕೆ ರಿಲೀಸ್ ಮಾಡ್ತೀವಿ ಸರ್, ಒಳ್ಳೇದಾಗಲಿ.
ನೆಕ್ಸ್ಟ್ ವೀಕ್ ಅನ್ನಂಗೆ ನಾವು ಟ್ರೈಲರ್ ರಿಲೀಸ್ ಮಾಡ್ತೀವಿ. ಅದೇ ಟ್ರೈಲರ್ ಒಂದು ರಿಲೀಸ್ ಆಗಲಿ ಅಂತ ವೇಟ್ ಮಾಡ್ತೀವಿ. ಟ್ರೈಲರ್ ರಿಲೀಸ್ ಆದರೆ ಇಷ್ಟು ದಿನ ನಾವು ಮಾತಾಡ್ತಾ ಇದ್ವಿ, ಟ್ರೈಲರ್ ರಿಲೀಸ್ ಆದಮೇಲೆ ಜನನೇ ಮಾತಾಡ್ತಾರೆ.
ಸೊ ಬ್ರ್ಯಾಟ್ cinema ಅಂದಾಗ ಸರ್ ನಿಮಗೆ ಸ್ಟಾರ್ಟಿಂಗು ಈಗ ಇಷ್ಟು ಸಿನಿಮಾಗಳು ಮಾಡಿದ್ರು, ಬಟ್ ಈ ಬ್ರ್ಯಾಟ್ ಒಂದು ಕಾನ್ಸೆಪ್ಟೇ ಚೇಂಜ್ ಇತ್ತು actually, betting, I P L.
ಹ್ಞೂ ಹ್ಞೂ ಹ್ಞೂ
So ಇದು I P L betting ಅನ್ನೋದು ಎಷ್ಟು ಸರಿ ಎಷ್ಟು ತಪ್ಪು ಅಂತ?
ಇದು ತಪ್ಪು ಸರ್. ಅಂದರೆ ಅವ್ರವ್ರಿಗೆ ಬಿಟ್ಟಿದ್ದು ಅದು ತಪ್ಪು. ಯಾಕೆಂದರೆ ಯಾರು ಉದ್ಧಾರವಂತೂ ಆಗಿಲ್ಲ. ನನಗೆ ಅದ್ರ ಬಗ್ಗೆ ಸೈಡ್ಗಿಟ್ರು ನನಗೆ ಶಶಾಂಕ್ ಸರ್ ಜೊತೆ ಕೆಲಸ ಮಾಡ್ಬೇಕಂತ ತುಂಬ ಆಸೆ ಇತ್ತು.
ಹಾಂ ಹಾಂ
ಯಾಕೆಂದರೆ ಅವರು ನಾವು ಚಿಕ್ಕದ್ರಿಂದ ನೋಡ್ಕೊಂಡು ಬೆಳೆದಿದ್ದೀವಿ, ಎಷ್ಟು ಸಾವಿರ ಆಗಿರ್ಬೋದು, ಎಷ್ಟೊಂದು ಜನಕ್ಕೆ ಹೊಸಬ್ರಿಗೇ ಅವರು ಅವಕಾಶ ಕೊಟ್ಟಿರೋ ಜಾಸ್ತಿ.
ಅವಕಾಶ ಕೊಟ್ಟಿದ್ದಾರೆ, ಹೌದು.
ಸೊ ಅಂಥ ಟೈಮಲ್ಲಿ ಅವರು ನಮಗೆ ಗುರುತಿಸಿ ಅವಕಾಶ ಕೊಟ್ಟಿರೋದು ನಮಗೆ ಎಲ್ಲೋ ಒಂದು ಕಡೆ ಖುಷಿ. ಒಳ್ಳೆ ಸಿನಿಮಾದಲ್ಲಿ ಡಾರ್ಲಿಂಗ್ ಕೃಷ್ಣ ಸರ್ ಜೊತೆ ಎರಡನೇ cinema ನಂದು.
ಸೊ ಲವ್ ಬರ್ಡ್ಸ್ ಮಾಡಿದಾಗ ಅದಕ್ಕೂ ಇದಕ್ಕೂ ನಿಮಗೆ ಆ್ಯಕ್ಟ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ ಯಾವ cinema ತುಂಬ ಕ್ಲೋಸ್ ಆಗಿದೆ ಅಂತ?
ಅಂದರೆ ಲವ್ ಬರ್ಡ್ಸಲ್ಲಿ ತುಂಬ ಕಡಿಮೆ ಸ್ಕ್ರೀನ್ ಸ್ಪೇಸ್ ಇತ್ತು ನನಗೆ ಅವ್ರ ಜೊತೆ, ಇದರಲ್ಲಿ ಸ್ವಲ್ಪ ಜಾಸ್ತಿ ಇತ್ತು.
ಬಟ್ ಇದರಲ್ಲಿ ಜಾಸ್ತಿ ಇದೆ, ಜಾಸ್ತಿ
ಆಮೇಲೆ ಎಮೋಷನಲಿ ಸ್ವಲ್ಪ ಸೀನ್ ಇತ್ತು, ಹಂಗಾಗಿ ಸ್ವಲ್ಪ ಸ್ವಲ್ಪ ಒಡನಾಟ ಜಾಸ್ತಿ ಇತ್ತು ಸರ್.
ನನಗೆ ಅದರಲ್ಲಿ ಬ್ರ್ಯಾಟ್ ಸಿನಿಮಾದಲ್ಲಿ ಮೊದಲೇ ಅವನ ಜೊತೆ ಸೇರಬೇಡ ಅಂತ ಹೇಳಿದೆ, ಅವ್ನು ಮೊದಲೇ ಸರಿ ಇಲ್ಲ ಅಂಥದ್ರಲ್ಲಿ ನೀನು ಅವನ ಜೊತೆ ಓಡಾಡಿ ಕೆಟ್ಟಲ್ಲ ಅಂತ ಡಾರ್ಲಿಂಗ್ ಕೃಷ್ಣಗೆ ನಿಮ್ಮ ತಂದೆ ಬೈತಾರಲ್ಲ ಆ ಸಿನಿಮಾದಲ್ಲಿ. ಸೊ ಅದು ಆ್ಯಕ್ಚುಲಿ ಆ ಸೀನ್ ಮಾಡುವಾಗ ನಿಮ್ಗೆ ಹೇಗೆ ಅನಿಸ್ತು ಅಂತ?
ಆ ಸೀನ್ ಮಾಡ್ಬೇಕಾದ್ರೆ ಹಾಂ ಹಾಂ
ನಿಜ ಜೀವನದಲ್ಲೂ ಅಂಥವ್ರು ಇರ್ತಾರೆ ಒಬ್ಬೊಬ್ರು, ಯಾಕಂದ್ರೆ ಮನೇಲಿ ಬೈತಿರ್ತಾರೆ ಅವನ ಜೊತೆ ಓಡಾಡೋಕೆ ಹೋಗಬೇಡ, ಒಂದು ಸ್ವಲ್ಪ ಎಲ್ಲ ದುಡಿಮೆ ಮಾಡ್ಕೊಂಡು ಆರಾಮಿರು, ಯಾಕೆ ಅವ್ರ ಜೊತೆ ಸಹವಾಸ ಮಾಡಿ ಇಂಥವೆಲ್ಲ ಕೆಟ್ಟ ಕೆಲಸ ಮಾಡ್ತೀಯಾ ಅಂತ. ಸೊ ಆ cinema ನನಗೆ ನಿಜವಾಗ್ಲೂ ರಿಯಲ್ ಲೈಫಲ್ಲಿ ಆದಾಗೇ ಇದೆ ಆ್ಯಕ್ಚುಲಿ movie ಅದು.
ಆ್ಯಕ್ಚುಲಿ ಅದೇ ಶಶಾಂಕ್ ಸರ್ದು ರೈಟಿಂಗ್ ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಅಂದರೆ ಎಲ್ಲ ಸಿನಿಮಾದಲ್ಲಿ ಏನಾರು ಇಟ್ಟೇ ಇರ್ತದೆ, ಮೋಸ ಅಂತೂ ಇಲ್ಲ ಅವ್ರ ಸಿನಿಮಾಗಳಲ್ಲಿ.
ನಿಜ ಮೋಸ ಇಲ್ಲ ಸರ್ cinema.
ಅದರಲ್ಲೂ ಬ್ರ್ಯಾಟ್.